ಕರ್ನಾಟಕ ಪ್ರದೇಶ ಬೀದಿ ಬದಿ ವ್ಯಾಪಾರಗಳ ಒಕ್ಕೂಟ ವತಿಯಿಂದ ನಾವು ಕೋಲಾರ ಜಿಲ್ಲೆಯ ಅಧ್ಯಕ್ಷರಾದ ಸಲೀಂ ಪಾಷಾ ವಿನಂತಿ ಏನಂದರೆ, ಬೀದಿ ಬದಿ ವ್ಯಾಪಾರಸ್ಥರಿಗೆ ಅವಕಾಶ ಇಲ್ಲ. ನಾವು ಇವಾಗ ಇವತ್ತೆಲ್ಲ ಸೇರಿಕೊಂಡು ಜಿಲ್ಲಾಧಿಕಾರಿಗೆ ನಾವು ಒಂದು ಲೆಟರ್ ಕೊಡ್ತಾ ಇದ್ದೀವಿ. ಬೀದಿ ಬದಿ ವ್ಯಾಪಾರಸ್ಥರಿಗೆ ಯಾಕೆ ಇಷ್ಟು ಕಷ್ಟ ಕೊಡ್ತಾ ಇದ್ದೀರಂತ ನಾವು ಹೋಗಿ ಸಾಹೇಬ್ರ ಹತ್ರ ವಿನಂತಿ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ಬೀದಿ ಬದಿ ವ್ಯಾಪಾರಸ್ಥರಿಗೆ ವೆಂಡಿಂಗ್ ಝೋನ್ ಮಾಡಿಕೊಡ್ತೀವಿ ಅಂತ ನಗರಸಭೆಯಿಂದ ಇನ್ನೂ ಮಾಡಿಕೊಟ್ಟಿಲ್ಲ. ಮಾಡಿಕೊಡೋವರೆಗೂ ನಮಗೆ ಬೀದಿ ಬೀದಿ ಮೇಲೆ ವ್ಯಾಪಾರ ಮಾಡೋಕ್ಕೆ ಅವಕಾಶ ಬೇಕು ಅಂತ ನಾನು ಕೇಳ್ತಾ ಇದ್ದೀನಿ. ಸರ್ಕಾರಕ್ಕೆ ನಾವು ಫಸ್ಟು CM Siddaramaiah ಅವರಿಗೆ ಲೆಟರ್ ಕೊಟ್ಟಿದ್ದೀವಿ. ಅವತ್ತೇ CM Siddaramaiah ಅವರು ಜಿಲ್ಲಾಧಿಕಾರಿಗೆ ಒಂದು ಲೆಟರ್ ಕಳಿಸಿದ್ರು, ಬೀದಿ ಬದಿ ವ್ಯಾಪಾರಸ್ಥರಿಗೆ ಅವಕಾಶ ಕೊಡಿ ಅಂತ. ಮತ್ತೆ ಬೀದಿ ಬದಿ ವ್ಯಾಪಾರಸ್ಥರಿಗೆ ಇಷ್ಟು ತೊಂದರೆ ಕೊಡ್ತಾ ಇದ್ದಾರೆ. PM Svanidhi loan ತಗೊಂಡು ಲೋನ್ ಕಟ್ಟೋಕ್ಕೆ ಸರಿಯಾಗಿ ಆಗ್ತಾ ಇಲ್ಲ ಜನಗಳಿಗೆ. ಎಷ್ಟು ಬಾಧೆಗಾಗಿದ್ದಾರೆ ಬೀದಿ ಬದಿ ವ್ಯಾಪಾರಸ್ಥರು ಅಂತ ನಮಗೆ ಗೊತ್ತದು.
ಹೌದು ಹೌದು ಸರ್.
ಇವಾಗ ಅವರೆಲ್ಲ ದಿವಸ ವ್ಯಾಪಾರ ಮಾಡಿ ಏನೋ ಮನೆಗಳು ತಕೊಂಡು ಹೋಗೋದು, ಏನೋ 200 ಸಿಗ್ತದ, 500 ಸಿಗ್ತದ, ತಕೊಂಡು ಹೋದ್ರೆ ಅವ್ರ ಮನೆಯಲ್ಲಿ ಜೀವನ ಆಗೋದು.
ಹೌದೌದು. ಹೌದು ಸರ್, ಹೌದೌದು.
ಅದು DC ಅವ್ರು ಹೇಳಿದಂತ, ಒಂದು ಎಲ್ಲೋ ಒಂದ್ ಕಡೆ ನಿಮ್ಗೆ ಮಾರ್ಕೆಟ್ ತರ ಮಾಡ್ಕೊಡ್ತೀವಿ ಅಂತ ಹೇಳಿದಂತ.
ಅದೇ ಈಗ ವೆಂಡಿಂಗ್ ಝೋನ್ ಮಾಡ್ತಾರೆ.
ಹಾ.
ಅದಕ್ಕೆ ಈಗ ಸಾಹೇಬ್ರು ಮಧ್ಯಾಹ್ನ ಹೋಗಿ ಭೇಟಿ ಮಾಡಿ ಇವರು ಒಂದು ಮೆಮೊರಾಂಡಮ್ ಕೊಟ್ಟಿದ್ದಾರೆ.
ಹಾ.
ಈಗ ನಾವು ಕೆಲವೊಂದೆಲ್ಲ ಸ್ಥಳನ ನೋಡ್ಕೊಂಡು ಬಂದಿದೀವಿ.
ಹ್ಮ್ ಹ್ಮ್ ಹ್ಮ್
ಮಧ್ಯಾಹ್ನ ಸಾಹೇಬ್ರ ಹತ್ರ ಡಿಸ್ಕಸ್ ಮಾಡಿ ಏನು ನಿರ್ಧಾರ ಹೇಳ್ತಾರೆ ಅದ್ರ ಮೇಲೆ ಅಪ್ಡೇಷನ್ ಕೊಡ್ತೀನಿ ಸರ್.
ಹ್ಮ್ ಹ್ಮ್. ಇಲ್ಲ ಇಲ್ಲ, ಅದು ಮಾಡಿ, ನೀವು ಮಾಡೋ ಕೆಲಸ ನೀವು ಮಾಡಿ.
ಓಕೆ.
ಬಟ್ ಆವಾಗವರೆಗೂ ಇವ್ರಿಗೆ ಜೀವನಕ್ಕೆ ನಡಿಬೇಕಲ್ವಾ, ಆವಾಗವರೆಗೂ ಮಾಡ್ಕೊಳ್ಳಿ ಇವರು. MLA ಕೂಡ ನಾನು ಇವಾಗ ಜಸ್ಟ್ MLA ಮಾತಾಡ್ದೆ, DC ಮಾತಾಡಿ ಅಂತ ಹೇಳಿದೀನಿ.
ಅಲ್ಲ, ಹಾ,
ಬಟ್ ಇವಾಗವರೆಗೂ ಇವ್ರ ಮನೆಯಲ್ಲಿ ನಡಿಬೇಕಲ್ವಾ, ಆವಾಗವರೆಗೂ ಏನೋ ಒಂದು ಮಾಡ್ಕೊಳ್ಳಿ.
ಓಕೆ. ಹಾ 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 ಹಾ.
ಆವಾಗವರೆಗೂ ಇವ್ರಿಗೆ ಫ್ರೀ ಬಿಡಿ, ಏನೋ ಒಂದು ವ್ಯಾಪಾರ ಮಾಡ್ಕೊಳ್ಳಿ.
ಇಲ್ಲ, ಈಗ ಮಧ್ಯಾಹ್ನ
ಇನ್ನೊಂದೇಂದ್ರೆ, ಇವರು ಗಾಡಿಗಳು ಏನ್ ಮಾಡ್ತಾರೆ ಅಂದ್ರೆ ಪಾಪ ತಳ್ಕೊಂತಾರ, ಸೈಡ್ ಅಲ್ಲಿ ಇಟ್ಕೊಂತಾರ.
ಹಾ
ಕೆಲವು ಬಸ್ ಸ್ಟ್ಯಾಂಡ್ ನಲ್ಲಿ, ಬಸ್ ಸ್ಟ್ಯಾಂಡ್ ಕಡೆ ಅಲ್ಲಿ ಇಲ್ಲಿ ಫುಟ್ಪಾತ್ ಮೇಲೆನೆ ಅವರು ತರಕಾರಿ ಅದು ಇದು ಹಾಕ್ಬಿಟ್ಟಿದ್ದಾರೆ.
ಹಾ.
ಅಂತ ಅವ್ರಿಗೆ ನೀವು ಅವಾಯ್ಡ್ ಮಾಡಿ ಅದು.
ಅಲ್ಲಲ್ಲ, ಈಗ ಸರ್ ನಿಮ್ಗೆ ಗೊತ್ತು, ಒಂದ್ಸರಿ ಕೂಂಬಿಂಗ್ ಸ್ಟಾರ್ಟ್ ಮಾಡಿದ್ಮೇಲೆ ಅವರು ಇವರು ಅಂತ ನೋಡಕ್ಕಾಗಲ್ಲ, ಎಲ್ಲ ಒಂದೇ ಕಡೆ ಒಂದೇ ತರ ಇದ್ ಮಾಡ್ಬೇಕಾಗತ್ತೆ.
ಹಾ. ಹ್ಮ್ ಹ್ಮ್
ಈಗ ನಾನು ಮಧ್ಯಾಹ್ನ ಸಾಹೇಬ್ರ ಊಟ ಮುಗಿಸ್ಕೊಂಡು ಈಗ ಊಟಕ್ಕೆ ಬಂದಿದ್ದೀನಿ.
ಹ್ಮ್
ಮುಗಿಸ್ಕೊಂಡು ಸಾಹೇಬ್ರ ಹತ್ರ ಹೋಗಿ ಏನು ಅದನ್ನ ಕ್ಲಿಯರ್ ಬ್ರೀಫ್ ಮಾಡಿ ಅವ್ರು ಏನ್ ನಮ್ಗೆ ನಿರ್ದೇಶನ ಕೊಡ್ತಾರೆ ಆ ಪ್ರಕಾರ ನಿಮ್ಗೆ ಅಪ್ಡೇಟ್ ಮಾಡ್ತೀನಿ ನೋಡಿ.
ಹ್ಮ್ ಹ್ಮ್ ಹ್ಮ್.
ಅದನ್ನ ಇರೋ ವಿಚಾರ ಅವರು ಹೇಳಿದಾರೆ. ಈಗ
ಇಲ್ಲ, ನಾನ್ ಹೇಳೋದಂದ್ರೆ ಇವಾಗ ತಳ್ಳೋ ಬಂಡಿಗಳಿದೆಲ್ಲ ಇದ್ದಾರಲ್ವಾ, ಅಲ್ಲಿ ಅವರೆಲ್ಲ ಸೈಡ್ ನಲ್ಲಿ ಇಟ್ಕೊಂತಾರೆ, ಅವರು ಸೈಡ್ ನಲ್ಲಿ ಇಟ್ಕೊಂತಾರೆ, ಬೇರೆ ಕಡೆ.
ಅಲ್ಲ ಸರ್, ಈಗ ಅಲ್ಲಲ್ಲ ನೀವೇ ಅಲ್ಲಲ್ಲ, ನೀವ್ ಹೇಳಿದ್ದು ನನ್ಗೆ ಅರ್ಥ ಆಯ್ತು.
ಹಾ ಹಾ.
ಈಗ ಅಲ್ಲಿಂದ ನಿರ್ದೇಶನ ನನಗಿದ್ದಾಗ ನಾನು ಡಿಸಿಷನ್ ತಗೊಳಕ್ಕಲ್ಲ, ಅವ್ರಿಗೆ ಅವ್ರಿಗೆ ಕೇಳ್ಬಿಟ್ಟು ಅವ್ರು ಏನ್ ನಿರ್ಧಾರ ಹೇಳ್ತಾರ ಆ ಪ್ರಕಾರ ನಾನು ನಡ್ಕೋಬೇಕು.
ಹ್ಮ್. ಹಾ.
ನನಗೆ ಮಧ್ಯಾಹ್ನ ಒಂದ್ ಸ್ವಲ್ಪ ಹೋಗ್ಬಿಟ್ಟು ಬರ್ತೀನಿ ಸರ್, ಹೋಗ್ಬಿಟ್ಟು ಬಂದು ನಿಮ್ಗೆ ಅಪ್ಡೇಷನ್.
ಹೇಳಿ, ಕೂಡ ಅಧ್ಯಕ್ಷರು ಹೇಳಿದ್ರು. ಆಮೇಲೆ ನಾನು MLAಗೆ ಹೇಳಿದ್ದೀನಿ, DC ಮಾತಾಡ್ತಾರೆ. ಹಂಗಿಲ್ಲ ಅಂದ್ರೆ ನಾನೇ DC ಹತ್ರ ಖುದ್ದಾಗಿ ಬಂದು ಮಾತಾಡ್ತೀನಿ.
Okay okay
ಈ ತಳ್ಳೋ ಬಂಡಿಗಳು ಇದಾರಲ್ವಾ, ಬೀದಿ ವ್ಯಾಪಾರಿಗಳು, ಅವರು ಪಾಪ ಅವರು ಒಂದು 50 ಜನ ಇಲ್ಲಿ ಬಂದಿದ್ದಾರೆ. ಅದು ಎಲ್ಲ ಅಂಗಡಿಗಳು ಎತ್ಬೇಕು ಅಂತ ಹೇಳ್ಬಿಟ್ಟು ಪೊಲೀಸ್ಗೆ ಹೇಳಿ ಎಲ್ಲಾರ್ಗೆ DC ಹೇಳಿ ಇದು ಮಾಡ್ಬಿಟ್ಟಿದ್ದಾರೆ. ಇವಾಗ ಇವ್ರು ಏನ್ ಹೇಳ್ತಾ ಇದಾರೆ ಅಂದ್ರೆ, ಎಲ್ಲ ಒಂದ್ ಕಡೆ ಕಟ್ಕೊಡ್ತೀವಿ ನಾವು ಅಂತ DC ಹೇಳ್ತಾ ಇದಾರಂತೆ. ಬಟ್ ಯಾವಾಗವರೆಗೂ ಪಾಪ ಇವರು ದಿವಸ ವ್ಯಾಪಾರ ಮಾಡಿ ಏನೋ ಮನೆಗಳು ತಕೊಂಡೋಗೋದು, ಆವಾಗವರೆಗೂ ಏನೋ ಸ್ವಲ್ಪ ಮಾಡ್ಕೊಳ್ಳಿ ಸ್ವಲ್ಪ ಎಲ್ಲ.
ಓಕೆ, ಹಂಗಾರೆ ನಾನು DC ಹತ್ರ ಮಾತಾಡ್ತೀನಿ, ಮಾತಾಡ್ಬಿಟ್ಟು ನಿಮ್ಗೆ ಕನ್ಫರ್ಮ್ ಮಾಡ್ತೀನಿ.
ಇದು ಬೀದಿ ವ್ಯಾಪಾರಿ ಅಧ್ಯಕ್ಷರು ಇಲ್ಲಿ ಮುಂದೆ ಇದ್ದಾರೆ, ಇವರೆಲ್ಲ ಒಂದು 50 ಜನ ಇದ್ದಾರೆ, ಮಾತಾಡಿ.
ಓಕೆನಾ, ಪರವಾಗಿಲ್ಲ, ಪರವಾಗಿಲ್ಲ.
ಇಲ್ಲ ಇಲ್ಲ, ಒಂದು ಮಾತಾಡಿ ಒಂದು ನಿಮಿಷ.
ಹ್ಞೂ, ಕೊಡಿ.
ನಮಸ್ತೆ ಅಣ್ಣ.
ಓಕೆ, ನಾನು DC ಮಾತಾಡ್ತೀನಿ.
ಹಾಂ.
ಯಾಕಂಗ್ ಮಾಡ್ತಾ ಇದ್ದಾರೆ ಏನು ಅಂತ ನಾನು ಕೇಳ್ಬಿಟ್ಟು.
ಹಾಂ.
ಹೇಳಿ.
ಆಯ್ತು. ಅದೇ ಅವರು ಸರ್ ಏನು ಹೇಳ್ತಾರೆ, DC ಸಾಹೇಬ್ರು, ನಿಮ್ಗೆ ಎಲ್ಲ ಇದೇ ತರ ಮಾಡ್ಕೊಂಡಿದ್ದೀರಾ ಯಾವಾಗ ಜೀವನ, ನಾ ಅಂಗಡಿಗಳು ಮಾಡ್ಕೊಡ್ತೀನಿ ಅಂತ ಹೇಳಿದ್ರು.
ಅದೇ ನೀವು ಯಾವಾಗ ಹೇಳೋದಕ್ಕೆ ನಮಗೂ ಇಷ್ಟ ಇಲ್ಲ, ಯಾಕಂದ್ರೆ ನೀವು ಒಂದು
ಅದು ಯಾವಾಗವರೆಗೂ ನಡೀಬೇಕು.
ಅದೇ ವೆಲ್ಡಿಂಗ್ ಮಾಡ್ಕೊಡ್ತೀವಿ.
ಯಾಕೆ ವ್ಯವಸ್ಥೆ ಮಾಡಬೇಕು, ಅದ್ರ ಬಗ್ಗೆ ನಾನು ಮಾತಾಡ್ತೀನಿ.
ಹಾಂ, ಅದೇ ಆವಾಗವರೆಗೂ ಅವಕಾಶ ಬೇಕು ಅಂತ ಕೇಳ್ಕೊಂಡಿದ್ದೀವಿ ಸರ್, ಅಷ್ಟೇ.
ಓಕೆ ಓಕೆ, ಹೇಳ್ತೀನಿ ಹೇಳ್ತೀನಿ.
ಓಕೆ.